So hi hello welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಆಫ್ಟರ್ನೂನಿಂದ ಶುರು ಮಾಡ್ತಿದ್ದೆ. ಇದೇನು ವ್ಲಾಗ್ ಅಲ್ಲ, ಒಂದು ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ತುಂಬ ಜನ ನಿಮಗೆ ನಿಮ್ಮ ಮಗನ ಪ್ರೆಗ್ನೆಂಟಲ್ಲಿ ಇದ್ದ ಸಿಮ್ಟಮ್ಸ್ಗೂ ಇವಾಗ ಇರುವಂಥ ಸಿಮ್ಟಮ್ಸ್ನ ಸ್ವಲ್ಪ ಶೇರ್ ಮಾಡಿ ಅಂತಂದರೆ, ನಮಗೆ ತ್ರೀ ಮಂತ್ಸ್ವರೆಗೂ ಆಗೋ ಸಿಮ್ಟಮ್ಸ್ಗಳೇ ಬೇರೆ. ಆಫ್ಟರ್ ತ್ರೀ ಮಂತ್ಸ್ ನಮಗೆ ವೆಯ್ಟ್ ಗೇನ್ ಆಗಿರ್ಬೋದು, ಬಾಡಿಯಲ್ಲಿ ಸಾಕಷ್ಟು ಚೇಂಜಸ್ ಆಗಿರ್ಬೋದು, ಎಲ್ಲನೂ ನಾವು ನೋಡ್ತೀವಿ. ಬಟ್ ಸುಮ್ಮನೆ ಇರಬೇಕು ಕೋಶ್, ಶೂಟ್ ಎಲ್ಲ ಮಾಡೋದ್ರಲ್ಲಿ ಡಿಸ್ಟರ್ಬ್ ಆಗುತ್ತೆ, ಆಯಿತಾ? ಸೊ ತ್ರೀ ಮಂತ್ಸ್ವರೆಗೂ ಆಗೋ ಸಿಮ್ಟಮ್ಸ್ ಹೆಂಗಿರುತ್ತೆ ಅಂತಂದರೆ, ಒಬ್ಬೊಬ್ರಿಗೆ ವಾಮಿಟಿಂಗ್ ಆಗುತ್ತೆ, ಸುಸ್ತಾಗುತ್ತೆ, ತಲೆ ಸುತ್ತು ಬರುತ್ತೆ. ಇನ್ನು ಕೆಲವರು ನಾರ್ಮಲ್ ಆಗಿ ಚೆನ್ನಾಗಿರ್ತಾರೆ. ಕೆಲವ್ರಿಗೆ ಈ ಥರ ಊಟ ತಿನ್ನೋಕ್ಕಾಗಲ್ಲ, ಇಲ್ಲ ಊಟನೇ ತಿನ್ನಬೇಕು ಅಂತ ಅನಿಸಲ್ಲ, ಯಾವಾಗ್ಲೂ ಸ್ಲೀಪಿ ಮೋಡಲ್ಲೇ ಇರಬೇಕು ಅಂತ ಅನ್ಕೋತಾರೆ. ಇಲ್ಲ ಅಂತಂದರೆ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆ್ಯಂಡ್ ನನ್ನ ಫಸ್ಟ್ ಪ್ರೆಗ್ನೆನ್ಸಿಗೂ ಇವಾಗ ಪ್ರೆಸೆಂಟು ಇರೋ ಸೆಕೆಂಡ್ ಬೇಬಿ ಪ್ರೆಗ್ನೆನ್ಸಿಗೂ ಸಾಕಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ಫಸ್ಟು ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲಿ ಹೇಳ್ಬೇಕು ಅಂತ ಅಂದರೆ, ಒಂದು ಸೆಕೆಂಡ್, ಅಮ್ಮ ಸಾರಿ ಖುಷ್, ಹಾಗೆಲ್ಲ ಮಾಡಬಾರ್ದು. ಸೊ ನಮ್ಮ ಬುಜ್ಜಿದ್ರಲ್ಲಿ ಹೆಂಗಿತ್ತು ಅಂತಂದರೆ, ನಾನು ಸಿಕ್ಸ್ ಮಂತ್ಸ್ವರೆಗೂ ಪಂಜಾಬಲ್ಲೇ ಇದ್ದೆ. ಸುನೀಲ್ ಇದ್ದರು, ಡ್ಯೂಟಿಗೆ ಹೋಗ್ತಾಯಿದ್ರು, ಬರ್ತಾಯಿದ್ರು. ನಾನು ಮಾರ್ನಿಂಗ್ ಬೇಗ ಬೇಗ ಅಂತ ಏನಿಲ್ಲ, ಒಂದು ಸೆವೆನ್ ತರ್ಟಿ ಏಯ್ಟ್ಗಾದ್ರೂ ಎದ್ದೇಳಲೇಬೇಕಿತ್ತು, ಅವರಿಗೆ ಟಿಫನ್ ರೆಡಿ ಮಾಡಬೇಕಿತ್ತು. ಸೊ ಇದೆಲ್ಲ ರೆಗ್ಯುಲರಾಗಿ ಕೆಲಸ ಇದ್ದೇ ಇರುತ್ತೆ. ಆ್ಯಂಡ್ ನನಗೆ ಮಾರ್ನಿಂಗ್ ಎದ್ದ ತಕ್ಷಣ ಏನು ಬ್ರಷ್ ಮಾಡ್ತೀನಲ್ವಾ, ಬ್ರಷ್ ಮಾಡಿದ ತಕ್ಷಣ ಏನು ವಾಮಿಟ್ ಬಂದ್ಬಿಡ್ಬೇಕು ನನಗೆ. ಆ ಬ್ರಷಿಂಗ್ ಬ್ರಷ್ ಮಾಡೋಕ್ಕೆ ಶುರು ಮಾಡ್ತೀನಲ್ಲ, ಆವಾಗಿಂದನೇ ವಾಮಿಟ್ ಶುರು ಆಗುತ್ತೆ. ಆ್ಯಂಡ್ ಏನಾದರೂ ಊಟ ತಿಂದರೆ ವಾಮಿಟ್ ಶುರು ಆಗೋದಾಗಿರ್ಬೋದು. ಏನಪ್ಪ,
ಅಮ್ಮ ಹೊಡಿತೀನಿ.
ಅಲ್ಲೋಡಿ, ಅಲ್ಲೋಗೋಡಿ, ಓಕೆನಾ? ಅಲ್ಲಿ ಕೂತ್ಕೊಂಡು ಟಿ ವಿ ನೋಡ್ಕೊಂಡು ನೋಡಿ ಹೋಗು. ಸೊ ವಾಮಿಟಿಂದನೇ ಆ ದಿನ ಶುರು ಆಗ್ತಿತ್ತು. ಇನ್ನು ನನಗೆ ಪರ್ಟಿಕ್ಯುಲರಾಗಿ ಫುಡ್ ಸ್ಮೆಲ್, ಒಗ್ಗರಣೆ ಸ್ಮೆಲ್ಗಳಾಗ್ತಿರ್ಲಿಲ್ಲ. ಆ್ಯಂಡ್ ಇಂಥ ಫುಡ್ಗಳು ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಅಂದರೆ ನಾನ್ ವೆಜ್ ಎಲ್ಲ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ, ಸ್ಮೆಲ್ಲೆಲ್ಲ ಇಷ್ಟ ಆಗ್ತಿರ್ಲಿಲ್ಲ. ಇನ್ನು ಅದನ್ನು ಬಿಟ್ಟರೆ ನನಗೆ ನಾರ್ಮಲ್, ಇನ್ನೆಲ್ಲ ನಾರ್ಮಲ್ ಇತ್ತು. ಸುಸ್ತು, ತುಂಬ ಸುಸ್ತು, ನನಗೆ ಎದ್ದೇಳೋಕೆನೇ ಆಗ್ತಿಲ್ಲ, ನನ್ನಿಂದ ಆಗ್ತಾನೆ ಇಲ್ಲ, ಆ ಥರ ಏನಿಲ್ಲ. ಮತ್ತು ಮಾರ್ನಿಂಗ್ ಸಿಕ್ನೆಸ್, ನನಗೆ ಬೆಳಗ್ಗೆ ಎದ್ದು ಏನಾದರೂ ಮಾಡ್ಬೇಕಂತಂದರೆ ಸೋಮಾರಿತನ, ಪಾತ್ರೆ ತೊಳಿಬೇಕು ಅಂದರೆ ಸೋಮಾರಿತನ, ಅಲ್ಲಿ ಮನೆ ಕ್ಲೀನ್ ಮಾಡಬೇಕು ಅಂತಂದರೆ ಏನೋ ಒಂಥರ ಮಾಡಿದ್ರಾಯ್ತು ಮಾಡಿದ್ರಾಯ್ತು, ನನಗೆ ಇವಾಗ ಆಗ್ತಿಲ್ಲ, ಆ ಒಂಥರ ಆ ಮೈಂಡ್ಸೆಟ್ಟಲ್ಲಿದೆ. ಸೊ ಅದು ಆ ಕಡೆ ಆದರೆ, ಅಂದರೆ ತ್ರೀ ಮಂತ್ಸ್ವರೆಗೆ. ಆಫ್ಟರ್ ತ್ರೀ ಮಂತ್ಸ್ ನನಗೆ ಎಲ್ಲ ನಾರ್ಮಲ್ ಆಯಿತು. ಇವಾಗ ನನಗೆ ಗೊತ್ತಿಲ್ಲದೇ ತ್ರೀ ಮಂತ್ಸ್ ಆಯಿತು. ಆ ತ್ರೀ ಮಂತ್ಸು ಕಂಪ್ಲೀಟಾಗಿ ಒನ್ ಒನ್ ಮಂತ್ ಪೂರ ನನಗೆ ನನಗೆ ಏನೋ ಆಗ್ತಾಯಿದೆ, ಯಾವ ಥರ ಸುಸ್ತಾಗ್ತಾಯಿತ್ತು ಅಂತಂದರೆ ನನಗೆ ಫುಲ್ ನನಗೆ ಇಲ್ಲಿ ಗಂಟಲೆಲ್ಲ ಒಣಗ್ತಾ ಇರೋ ಥರ ಫೀಲು, ಗಂಟಲೆಲ್ಲ ಉರಿತಾ ಇರೋ ಫೀಲು, ಮತ್ತು ಹೊಟ್ಟೆ ಒಳಗೆಲ್ಲ ಏನೋ ಒಂಥರ ಸುಸ್ತು, ಏನೋ ಸಂಕಟ ಅಂತ ಎಲ್ಲ ಹೇಳ್ತಾರಲ್ಲ ಆ ಥರ.
ಇದು ಹಾಕೋದು ಇದು ಅದೇ.
ನಾವು ಡಾಕ್ಟರ್ಸ್ಗೆಲ್ಲ ತೋರಿಸಿದಾಗ ಅದೇ ನಿಮಗೆ ಈ ಥರ ಆಗಿದೆ, ಸೊ ನಾವು ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ವಲ್ಲ, ಅದು ಆ ಡೋಸ್ಗೆ ನಿಮಗೆ ಆ ಥರ ಆಗ್ತಿದೆ, ನೋ ಪ್ರಾಬ್ಲಮ್, ನಿಮ್ಗೆ ನೆಕ್ಸ್ಟ್ ಪೀರಿಯಡ್ ಆಗೋವರೆಗೂ ಆ ಹಾರ್ಮೋನ್ಸ್ ಏನು ಚೇಂಜ್ ಆಗಿರಲ್ಲ ನಿಮಗೆ, ಸೊ ಹಿಂಗೆ ಇರುತ್ತೆ, ಏನೋ ವರಿ ಮಾಡ್ಕೋಬೇಡಿ ಅಂತ ಹೇಳಿದರು. ಬಟ್ ಅವರಿಗೂ ಗೊತ್ತಿರಲಿಲ್ಲ. ನಾನು ಅದು ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ಮೇಲೆ ಒನ್ ಟೈಮ್ ಸ್ಕ್ಯಾನ್ ಮಾಡಿಸ್ದೆ. ನನಗೆ ಸುಸ್ತೆಲ್ಲ ಕಮ್ಮಿನೇ ಆಗ್ತಿಲ್ಲ ಅಂತ ಸ್ಕ್ಯಾನ್ ಮಾಡಿಸ್ದಾಗ್ಲೂ ಅದರಲ್ಲೂ ಏನೂ ತೋರಿಸಿರ್ಲಿಲ್ಲ. ಅಂದರೆ ಅವಾಗ ಡೆವಲಪಿಂಗ್ ಸ್ಟೇಜ್ ಆಗಿರೋದ್ರಿಂದ ನಮ್ಮ ಬೇಬಿ ಏನು ಡೆವಲಪ್ ಆಗ್ತಾ ಇರುತ್ತೆ ಅಲ್ವಾ, ಅಲ್ಲಿ ವಾಟರ್ ಪಾಕೆಟ್ ಅಂತ ಇರುತ್ತಂತೆ. ಅದನ್ನು ಹೋಗಿ ಅವ್ರು ಏನೇ ಮೆಡಿಸಿನ್ ಕೊಟ್ರು ಅಲ್ಲಿಗೆ ಹೋಗಿ ಟಚ್ ಮಾಡಲಿಲ್ಲ ಅಂತ ಅಂದರೆ ಅದು ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನು ಹೋಗಿ ಆ ಮೆಡಿಸಿನ್ಸ್ ಟಚ್ ಮಾಡಿಲ್ಲ. That's why ನನಗೆ ಸುಸ್ತಾಗೋದು, ಹೆಂಗೆಂಗೋ ಆಗೋದು. ಈ ಪ್ರೆಸೆಂಟ್ ಪ್ರೆಗ್ನೆನ್ಸಿಯಲ್ಲಿ ಹೆವಿ ಸುಸ್ತು ಸುಸ್ತು ಅಂತಂದರೆ ನನ್ನ ಲೈಫಲ್ಲಿ ಆ ಥರ ಸುಸ್ತನ್ನ ನಾನು ನೋಡೇ ಇಲ್ಲ, ಆ ಥರ ಸುಸ್ತು ನನಗೆ ಆಗ್ತಾ ಇದ್ದಿದ್ದು. ಅದರಿಂದ ಎಷ್ಟು ಡ್ರಿಪ್ಸ್ ಹಾಕ್ಸಿದ್ದೀನೋ, ಯಾವ್ಯಾವ ದೇವ್ರ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದಾರೋ ಅದು ನನಗೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಸುಸ್ತು, ಸಿಕ್ಕಾಪಟ್ಟೆ ನನ್ಗೆ ಆಗ್ತಾನೆ ಇಲ್ಲ. ಮತ್ತು ಹೆವಿ ನಿದ್ದೆ, ಎಲ್ಲ ಟೈಮಲ್ಲೂ ನಿದ್ದೆ ಮಾಡು, ಬೆಳಗ್ಗೆನೂ ನಿದ್ದೆ ಮಾಡು, ಮಧ್ಯಾಹ್ನನೂ ನಿದ್ದೆ ಮಾಡು, ನೈಟು ನಿದ್ದೆ ಮಾಡು, ಸುಮ್ಮನೆ ನಿದ್ದೆ ಮಾಡು. ಆ್ಯಂಡ್ ಏನೋ ಒಂಥರ ಏನು ಮಾಡೋಕ್ಕೂ ಮನಸ್ಸಾಗ್ತಿರ್ಲಿಲ್ಲ. ನೀವು ನೋಡಿರ್ಬೋದು, ನಾನು ಒನ್ ಮಂತ್ ಕಂಪ್ಲೀಟ್ ನಾನು ಆಗಿ ನನಗೆ ಏನೋ ಒಂಥರ ನಾನು ಆ್ಯಕ್ಟಿವೇ ಇರಲಿಲ್ಲ ಯಾವುದ್ರಲ್ಲೂ. ಈ ತುಂಬ ಜನ ಕೇಳ್ತಾಯಿದ್ರು, ಏನಕ್ಕೆ ಹಿಂಗೆ ಆಗೋದ್ರಿ, ಏನಕ್ಕೆ ಹಿಂಗೆ ಆಗೋದ್ರಿ. ಸೊ ನಾನು ಅಂದ್ಕೊಂಡೆ ಡಾಕ್ಟರ್ಸೇ ಹೇಳಿದ್ದಾರೆ. ನಾನು ಒಂದು ಎರಡು ಮೂರು ಡಾಕ್ಟರ್ಸ್ ನನಗೆ ಗೊತ್ತಿರೋ ಡಾಕ್ಟರ್ಗೆಲ್ಲನೂ ಕೇಳಿದಾಗ ಆ ರಿಪೋರ್ಟಲ್ಲಿ ಇದ್ದಿದ್ದು ಏನಿಲ್ಲ ಅಂತಲೇ. ಸೊ ನನಗೆ ಅಲ್ಲಿಂದನೇ ಸುಸ್ತೆಲ್ಲ ಶುರುವಾಯಿತು. ಅಂದರೆ ಅದು ಆವಾಗ ಜಸ್ಟ್ ತಾನೇ ಡೆವಲಪಿಂಗ್ ಸ್ಟೇಜ್ ಆಗಿದ್ರಿಂದ ಅಷ್ಟು ಕ್ಲಿಯರಾಗಿ ಗೊತ್ತಾಗಿಲ್ಲ ಯಾರಿಗೂ. ಒನ್ ಮಂತ್ ಟೆನ್ ಡೇಸ್ಗೆಲ್ಲ ಏನೂ ಗೊತ್ತಾಗಲ್ಲ, ಬಟ್ ನನಗೆ ಒನ್ ಮಂತ್ ಟೆನ್ ಡೇಸ್ಗೆನೇ ಸುಸ್ತು, ಹೆವಿ ಸುಸ್ತು, ಹೊಟ್ಟೆ ಎಲ್ಲ ಉರಿ ಥರ ಫೀಲು, ಏನು ತಿನ್ನು, ಎಷ್ಟು ಎಳ್ನೀರು ಕುಡಿ, ಎಷ್ಟು ಫ್ರೂಟ್ ತಿನ್ನು, ನನಗೆ ಆಗ್ತಾನೆ ಇಲ್ಲ. ಡ್ರಿಪ್ಸ್ ಹಾಕ್ಸಿ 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 ನನಗೆ ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿತ್ತು. ಎಷ್ಟು ಡ್ರಿಪ್ಸ್ ಹಾಕ್ಸಿದ್ರು ನನಗೆ ಅದು ಸ್ಯಾಟಿಸ್ಫೈಡ್ ಆಗ್ತಾನೇ ಇಲ್ಲ, because ಈ ಥರ ಆಗಿದೆ. ಇದಾದಮೇಲೆ ಅವರಂದರು ಟೂ ಮಂತ್ಸ್ ವೆಯ್ಟ್ ಮಾಡಿ, ಅದು ಪೀರಿಯಡ್ ಇರ್ರೆಗ್ಯುಲರಿಂದ ನಾರ್ಮಲ್ ಆಗಬೇಕು, ನಿಮ್ಮ ಬಾಡಿಯಲ್ಲಿ ಆಟೋಮೆಟಿಕ್ ಹಾರ್ಮೋನ್ಸ್ ಚೇಂಜ್ ಆಗಿ ರೆಗ್ಯುಲರ್ ಆದಮೇಲೆ ಸರಿ ಹೋಗುತ್ತೆ ಅಂದರು. ನಾನು ಅದೇ ಕಾನ್ಫಿಡೆನ್ಸಲ್ಲಿ ಏನು ಮಾಡಿದೆ, ಆಮೇಲೆ ಪ್ರಮೋಷನ್ಸು, ಓಡಾಟ, ಅದು ಇದು ನನ್ನ ಕೆಲಸಗಳು ಜಾಸ್ತಿ ಆಗೋಯಿತು. ನಾನು ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಸೊ ನನಗೆ ಕರೆಕ್ಟಾಗಿ ಟೂ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಇನ್ಆ್ಯಕ್ಟಿವ್ ಥರ ಫೀಲ್ ಆಗ್ತಿತ್ತು. ಆದ್ರೂ ಮಾಡ್ತಾಯಿದ್ದೆ, ಶೇ ಇದೇನು ಮಾಮೂಲಿ ಅಲ್ವಾ, ಹೆಲ್ತ್ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ಗೆಲ್ಲ ಏನು ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಬಟ್ ಸುಸ್ತಂತೂ ನನಗೆ ಟೂ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಇತ್ತು, ಸಿಕ್ಕಾಪಟ್ಟೆ ಸುಸ್ತು. ಆ್ಯಂಡ್ ವಾಮಿಟಿಂಗ್, ಯಾವುದೇ ರೀತಿ ವಾಮಿಟಿಂಗ್ ಫೀಲೇ ಇಲ್ಲ ಈ ಇದರಲ್ಲಿ.
ಬಟ್ ಊಟದಲ್ಲಿ ನನಗೆ ಕಂಪ್ಲೀಟಾಗಿ ನಾನ್ ವೆಜ್ ತಿಂದಿಲ್ಲ ನಾನು. ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಅದ್ರದ್ದೆಲ್ಲ ತಿಂದಿಲ್ಲ ನಾನು. ಆ ಸ್ಮೆಲ್ ನೋಡ್ತಾ ಇದ್ರೆ ತಲೆ ಸುತ್ತು ಬಂದು ಬಿದೋಗೋ ಥರ ಆಗ್ತಾಯಿತ್ತು. ನನ್ನ ಲೈಫಲ್ಲೇ ನಾನು ತಲೆ ಸುತ್ತು ಎಕ್ಸ್ಪೀರಿಯನ್ಸ್ ಮಾಡಿರೋದು ಈ ಪ್ರೆಗ್ನೆನ್ಸಿಯಲ್ಲಿ. ನಾನು ಚಿಕ್ಕವಳಿಂದನೂ ಇಲ್ಲಿವರೆಗೂ ನನಗೆ ತಲೆ ಸುತ್ತು ಹೆಂಗೆ ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಟಿ ವಿಯಲ್ಲೆಲ್ಲ ನೋಡ್ತಾ ಇದ್ದೆ. ಇನ್ನು ನಮ್ಮ ಮಮ್ಮಿ ಅವರು ಹೆಲ್ತ್ ಅಪ್ಸೆಟ್ ಆದಾಗ ನಂಗೆ ತಲೆ ಸುತ್ತಂಗೆ ಆಗ್ತಿದೆ ಅಂತ ಅವ್ರು ಮಲ್ಕೊಬಿಟ್ಟಾಗ ಏನು ತಲೆ ಸುತ್ತಂದರೆ ಹೆಂಗೆ ಬರುತ್ತೋ ಅಂತ ಅಂದ್ಕೊಂಡಿದ್ದೆ. ನನ್ನ ಮಗನ ಸ್ಕೂಲಲ್ಲಿ ಒಂದೇ ಪೇರೆಂಟ್ಸ್ ಮೀಟಿಂಗ್ ಇತ್ತು ಅಂದ್ಬಿಟ್ಟು ಈವ್ನಿಂಗ್ ಏನೋ ಪ್ರೋಗ್ರಾಮ್ ಇತ್ತು ಮೀಟಿಂಗ್ ಜೊತೆಗೆ. ಆವಾಗ ಏನು ಮಾಡಿದೆ, ಓಕೆ ಟೂ ಮಂತ್ಸ್ ಇನ್ನೂ ಆಗಿರಲಿಲ್ಲ ಅವಾಗ, ಸುಸ್ತಿತ್ತು ತುಂಬಾನೇ. ಸೊ ಓಕೆ ಅಂತ ಅಂದ್ಬಿಟ್ಟು ಮಮ್ಮಿಗೆ ಹುಷಾರಿರಲಿಲ್ಲ, ಮಮ್ಮಿನ ಕರ್ಕೊಂಡು ಹೋಗೋಣ ಅಂತ ಅಂದರೆ ಅವಾಗ ಏನು ಮಾಡಿದೆ, ಸ್ಕೂಲಿಗೆ ಹೋದೆ. ಬಟ್ ನಾನು ವಾಟರ್ ಬಾಟಲ್ ಕ್ಯಾರಿ ಮಾಡಿರಲಿಲ್ಲ. ನನಗೇನು ಅಂತಂದರೆ ಹಂಗೆ ಸುಸ್ತಾಗ್ತಿದೆ ಅನ್ನೋ ಟೈಮಲ್ಲಿ ಒಂದು ಸ್ವಲ್ಪನಾದರೂ ನೀರನ್ನ ಕುಡಿಬೇಕು, ಇಲ್ಲ ಅಂತಂದರೆ ಹೆಂಗೆಂಗೋ ಆಗ್ಬಿಡೋದು, ನನಗೇನೋ ಆಗ್ಬಿಡುತ್ತೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆವಾಗ ಏನಾಯಿತು, ನೀರು ಕ್ಯಾರಿ ಮಾಡಿರಲಿಲ್ಲ. ಓಕೆ ಇವಾಗ ಸುಮಾರಾಗಿದ್ದೀನಿ, ಸಂಜೆ ಹಾಸ್ಪಿಟಲ್ಗೆ ಹೋಗೋಣ, ಸುಸ್ತಿಗೆಲ್ಲ ತೋರ್ಸೋಣ ಅನ್ನೋ ಒಂದು ಇದರಲ್ಲಿ ಹೋಗಿದ್ನಲ್ಲ, ಆವಾಗ ನ್ಯಾಷ್ನಲ್ ಅಂತ ಹೇಳಿಸ್ತಾ ಇದ್ರು ಮಕ್ಳ ಕೈಯಲ್ಲಿ. ಸ್ಟಾರ್ಟಿಂಗ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನ್ಯಾಷ್ನಲ್ ಅಂತಮೆಲ್ಲ ಹೇಳಿಸ್ತಾರಲ್ವ, ಸೊ ಅದು ನಡೀತಾ ಇತ್ತು. ಎದ್ದು ನಿಂತಿದ್ದೆ, ಅರ್ಧ ಆಯಿತು ನ್ಯಾಷ್ನಲ್ ಅಂತಮ್, ಅರ್ಧ ಆಯಿತು. ನನಗೆ ನನ್ನ ತಲೆ ಚಕ್ಕರ್ ಆಗೋಕ್ಕೆ ಶುರುವಾಯಿತು. ಒಂದು ಸೆಕೆಂಡ್ ನನಗೆ ಇಡೀ ನನ್ನ ಸುತ್ತಮುತ್ತ ಇರೋದೆಲ್ಲ ನನ್ನ ತಲೆ ಮೇಲೆ ಬಿದ್ದೋ ಬೀಳ್ತಾ ಇದೆಯೇನೋ ಅನ್ನೋ ರೀತಿ ಫೀಲ್ ಆಗ್ತಾ ಇತ್ತು. ಸೊ ಆ ಸಿಚುವೇಶನಲ್ಲಿ ನನಗೆ ಹೆಂಗಾಯಿತು ಅಂದರೆ, ಹಂಗೆ ನನ್ನ ತಲೆ ತಿರುಗಿ ಪಠಾರ್ ಅಂತ ಚೇರಿತ್ತಲ್ಲ, ಅದ್ರ ಮೇಲೆ ಢಬ್ ಅಂತ ಕೂತ್ಕೊಂಡೆ. ಅದು ಒಂದೇ ನೆನಪು. ಅದಾದಮೇಲೆ ನನ್ನ ಪಕ್ಕದಲ್ಲಿದ್ದವರು ನನಗೆ ಕೆನ್ನೆಗೆ ಹೆಂಗೆ ಹಿಂಗೆ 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 ಹೊಡೆದು ಹೊಡೆದು ಎದ್ದೇಳಿಸ್ತಾ ಇದ್ದಾರೆ. ಸೊ ಆವಾಗಲೇ ನನಗೆ ಗೊತ್ತಾಗಿದ್ದು ಲೈಫಲ್ಲಿ ತಲೆ ಸುತ್ತು ಅಂತಂದರೆ ಹಿಂಗಿರುತ್ತೆ ಅಂತ ಅಂದ್ಬಿಟ್ಟು ನೀರು ಕುಡಿಸಿದ್ರು. ನೀರು ಕುಡ್ಸಿದ್ಮೇಲೆ ಏನೋ ಒಂಥರ ಎನರ್ಜಿ ಬಂದಂಗಾಯಿತು. ಬಟ್ ಸಿಕ್ಕಾಪಟ್ಟೆ ಬಾಡಿ ಡಿಹೈಡ್ರೇಟ್ ಆದಂಗಾಯಿತು. ಅವಾಗ ಏನು ಮಾಡಿದೆ, ಕಷ್ಟಪಟ್ಟು ಕೂತ್ಕೊಂಡು ಒನ್ ಆ್ಯಂಡ್ ಹಾಫ್ ಅವರ್ ಬುಜ್ಜಿದು ಪ್ರೋಗ್ರಾಮು ಮೀಟಿಂಗು ಎಲ್ಲ ಮುಗಿಸ್ಕೊಂಡು ನಾನೇ ಬೈಕ್ ಓಡಿಸ್ಕೊಂಡು ಮನೆಗೆ ಬಂದೆ. ಅವಾಗ ಹಿಂಗೆ ಹಿಂಗೆಲ್ಲ ಆಯಿತು ಮಮ್ಮಿ, ನನಗೆ ಆಗ್ತಾಯಿಲ್ಲ, ಯಾಕೋ ನನಗೆ ಹೆಲ್ತೇ ಸರಿ ಹೋಗ್ತಾ ಇಲ್ಲ ಇಷ್ಟು ದಿನ ಆದ್ರೂ ಅಂತ ಮಮ್ಮಿ ಜೊತೆ ಡಿಸ್ಕಸ್ ಮಾಡಿದೆ. ಮಮ್ಮಿ ಇಲ್ಲ ನಡಿ ಅವರೇ ಹತ್ರನೇ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಡ್ಯಾಡಿ ಇಬ್ಬರು ಹೋದ್ವಿ. ಆವಾಗ ಅವರು ಡ್ರಿಪ್ ಹಾಕ್ಸಿದ್ರು, ಬ್ಲಡ್ ಚೆಕಪ್ಪು, ಆಳು ಮೂಳು ಎಲ್ಲ ಚೆಕಪ್ಪು ಮಾಡಿದ್ರು. ಸ್ಕ್ಯಾನ್ ಒಂದು ಮಾಡಲಿಲ್ಲ, ಯಾಕಂದರೆ ಅವ್ರಿಗೇನೆ ತೋರಿಸ್ತಾ ಇದ್ದಿದ್ದು, ಅವರೇ ಅಷ್ಟು ಕಾನ್ಫಿಡೆಂಟಾಗಿ ಹೇಳಿದ್ರಲ್ಲ, ಏನೂ ಇಲ್ಲ ಹೋಗಿ ಹೋಗಿ ಅಂತ ಅಂದರು. ಹಾಗಿದ್ರು ಕಷ್ಟಪಟ್ಟು friends three point five months ಆಗಿದೆ ಇವಾಗ ನನಗೆ. ಸೊ ಇಲ್ಲಿವರೆಗೂ ಅಂದರೆ ತ್ರೀ ಮಂತ್ಸ್ ಆದಮೇಲೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸುನೀಲ್ ಅವ್ರು ಬಂದ್ರಲ್ಲ ಲೀವ್ಗೆ, ಆವಾಗ್ಲೂ ನನಗೆ ಏನೋ ಒಂಥರ, ನಾನು ಮೊದಲಿನ ಥರ ಇರಲಿಲ್ಲ ನಾನು. ಅಂದರೆ ನನ್ನ ಬಾಡಿಲಿ ಒಂದಷ್ಟು ವೇರಿಯೇಷನ್ಸ್ ಆಯಿತು. ಬಟ್ ಪ್ರೆಗ್ನೆನ್ಸಿಯಲ್ಲಿ, ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲಿ ಇದ್ದಿದ್ದು ಸಿಮ್ಟಮ್ಸ್ಗೂ ಇವಾಗ ನನಗಾಗಿದ್ದು ತ್ರೀ ಮಂತ್ಸು ಸಿಮ್ಟಮ್ಸ್ಗೂ ಹೆವಿ ಡಿಫ್ರೆನ್ಸ್ ಇದೆ. ಹೆವಿ ನನ್ನ ಲೈಫಲ್ಲೇ ಆ ಥರ ಸುಸ್ತನ್ನ ನಾನು ನೋಡೇ ಇಲ್ಲ, ನೋಡೋಕ್ಕೆ ಚಾನ್ಸು ಇಲ್ಲ.
ಸೊ ನನಗೆ ಏನಕ್ಕೆ ಹಿಂಗೆ ಆಗ್ತಾ ಇದೆ ನನಗೆ, ಇಲ್ಲ ನನಗೆ ಮೆಡಿಸಿನ್ಸ್ ಓವರ್ ಡೋಸ್ ಆಗಿ ಹಿಂಗೆ ಆಗ್ತಿದ್ಯಾ ಅನ್ನೋ ಥರ ಫೀಲ್ ಆಗಿಬಿಡ್ತಾಯಿತ್ತು. ಯಾಕೆ ಅಂತಂದರೆ ಒಂದು ತಲೆನೋವು ಬಂದ್ರೂ ನಾನು ಮೆಡಿಸಿನ್ಸ್ ತೊಗೊಳಲ್ಲ, ಏನು ಬಂದ್ರೂ ಮೆಡಿಸನ್ಸ್ ತೊಗೊಳ್ಳಲ್ಲ. ಆ್ಯಂಡ್ ಹುಷಾರು ತಪ್ಪಿದ್ರೂ ಇಂಜೆಕ್ಷನ್ ಏನು ಹಾಕ್ಸ್ಕೊಬರ್ತೀನಿ ಅದಕ್ಕೆ ಮಾಫು. ಮೆಡಿಸಿನ್ಸ್ ತಗೊಳ್ಳೋ ಮಗಳೇ ಅಲ್ಲ ನಾನು. ಬಟ್ ಈ ಥರ ಎಲ್ಲ ಆಯ್ತಲ್ಲ ಅನ್ನೋ ಒಂದು ಇದರಲ್ಲೇ ಇದ್ದವಳಿಗೆ ಇವಾಗ ಟೂ ಮಂತ್ಸ್ ಆದ್ರೂ ಅವ್ರು ಹೇಳಿದರು ಒಂದು ಟೂ ಮಂತ್ಸ್ ಹಂಗಾಗ್ಬೋದು, ಆಮೇಲೆ ಸರಿ ಹೋಗುತ್ತೆ ಅಂತ. ಟೂ ಮಂತ್ಸ್ ಆದರೂ ನನ್ನ ಪೀರಿಯಡ್ ಆಗಿಲ್ಲ. ಆ್ಯಂಡ್ ನಾವು ತಿರುಪತಿಗೆ ಹೋಗೋ ಪ್ಲ್ಯಾನ್ ಇತ್ತು. ತಿರುಪತಿಗೆ ಈ ತರ್ಟಿ ಫಸ್ಟ್ ಹೋಗಬೇಕಿತ್ತು, thirty thirty first. And ticket ಕೂಡ ಬುಕ್ ಆಗಿತ್ತು, ಅದನ್ನು ಕ್ಯಾನ್ಸಲ್ ಮಾಡಿದ್ವಿ ಇದು ಕನ್ಫರ್ಮ್ ಆದಮೇಲೆ. ಸೊ ಏನೋ ಒಂಥರ ದೇವರ ಆಶೀರ್ವಾದ ಅಂತಾರಲ್ಲ, ಹಾಗೆ ಗೊತ್ತಾಯಿತು. ನಮ್ಮ ಮಮ್ಮಿ ಮಂತ್ರಾಲಯಕ್ಕೆ ಹೋಗಿದ್ರು, ಅಲ್ಲಿ ರಾಯರ ದರ್ಶನ ಮಾಡ್ತಾ ಇದ್ದಾರೆ ಅವರು. ನಾನಿಲ್ಲಿ ಸ್ಕ್ಯಾನ್ ಎಲ್ಲ ಮಾಡಿಸಿ ನಮಗೆ ಗೊತ್ತಾಯಿತು ವಿಷಯ ಎಲ್ಲ. ರಾಯರ ಆಶೀರ್ವಾದ, ಎಲ್ಲ ದೇವ್ರುಗಳ ಆಶೀರ್ವಾದ ಇರೋದ್ರಿಂದನೇ ಏನೂ ಆಗದೆ ನಮ್ಮ ಬೇಬಿಗೆ ಇಷ್ಟು ಸೇಫ್ ಆಗಿದೆ. ಆ್ಯಂಡ್ symptoms ಅಂದರೆ ಅದೇನೆ, ನನ್ನ ಮಗಂದ್ರಲ್ಲಿ ವಾಮಿಟಿಂಗ್ ತುಂಬಾ ಇತ್ತು. ಈ ಪ್ರೆಗ್ನೆನ್ಸಿಯಲ್ಲಿ ನನಗೆ ವಾಮಿಟಿಂಗ್ ಅನ್ನೋದೇ ಇಲ್ಲ, ಬಟ್ ನನಗೆ ಸ್ಮೆಲ್ಲು ಅಂದರೆ ಸ್ವಲ್ಪ ಅಲರ್ಜಿ ಥರ. ಇವಾಗ ಏನು ಸ್ಮೆಲ್ಲು ಇಲ್ಲ, ಎಲ್ಲ ನಾರ್ಮಲ್ ಆಗೇನೆ ಇದ್ದೀನಿ, ಓಕೆನಾ. ತ್ರೀ ಮಂತ್ಸ್ವರೆಗೆ ನಾನು ಕನ್ಸಿಡರ್ ಮಾಡ್ತಾ ಇರೋದು. ಸೊ ಇವಾಗ ನಾರ್ಮಲ್ ಆಗಿದ್ದೀನಿ. ಹೆವಿ ಸುಸ್ತು ಮತ್ತು ತಲೆ ಸುತ್ತಿತ್ತು ನನಗೆ, ಅದು ಮೇಯ್ನು. ಫುಡ್ಡಲ್ಲಿ ನನಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲನೂ ತಿನ್ಬೇಕನ್ನೋ ಥರ ಇಷ್ಟ ಆಗ್ತಾಯಿತ್ತು. ಊಟ ನನಗೆ ತಿನ್ನಬೇಕು ಅನ್ನೋ ಫೀಲೇ ಆಗ್ತಿರ್ಲಿಲ್ಲ, ಅದು ಒಂದು. ಆ್ಯಂಡ್ ಬುಜ್ಜಿದ್ರಲ್ಲೂ ನನಗೆ ಊಟದ ವಿಷಯದಲ್ಲಿ ನಾನ್ ವೆಜ್ ಎಲ್ಲ ಅಷ್ಟು ಲೈಕ್ ಆಗ್ತಿರ್ಲಿಲ್ಲ, ಆ್ಯಂಡ್ ತಿಂತಾನೂ ಇರಲಿಲ್ಲ. ಅದನ್ನು ಬಿಟ್ಟರೆ ಅಷ್ಟೊಂದು ಇದೇನಿಲ್ಲ, ನನಗೆ ಸುಸ್ತದೇ ದೊಡ್ಡ ತಲೆನೋವು ಆಗ್ಬಿಟ್ಟಿತ್ತು. ಸಿಮ್ಟಮ್ ಇವಾಗ ನಾರ್ಮಲ್ ಆಗಿದ್ದೀನಿ. ಮುಂದಕ್ಕೆ ನೋಡೋಣ. ಏಯ್ಟೀನ್ ವೀಕ್ಸ್ಗೆ ಸ್ಕ್ಯಾನ್ ಹೇಳಿದ್ದಾರೆ, ಅದಾದಮೇಲೆ ರಿಪೋರ್ಟು ಏನು ಬರುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತು ನೆನೆ ಇಸ್ಕೊಂಡು ಬಂದಿದ್ದ ರಿಪೋರ್ಟ್ನ ಡಾಕ್ಟರ್ಗೆ ತೋರಿಸ್ತೀನಿ. ನಮ್ಮ ಗೈನಕಾಲಜಿಸ್ಟ್ ಏನಿದ್ದಾರೆ ಅಲ್ವಾ, ಅವರಿಗೆ ತೋರಿಸ್ಬೇಕು. ಅದನ್ನೇ ಏನಕ್ಕೆ ಮಾಡಿಸ್ದೆ ಸ್ಕ್ಯಾನ್, ವೆರಿ ವೆರಿ ಇಂಪಾರ್ಟೆಂಟ್. ಆ ಸ್ಕ್ಯಾನ್ನ ಏನಕ್ಕೆ ಮಾಡಿಸ್ದೆ ಅಂತ ಅಂದ್ಬಿಟ್ಟು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಡಾಕ್ಟರ್ನ ಕನ್ಸಲ್ಟ್ ಎಲ್ಲ ಆದಮೇಲೆ ಅವ್ರೇನು ಹೇಳಿದ್ರು ಎತ್ತ ಎಲ್ಲ ತಿಳ್ಕೊಂಡು ಆಮೇಲೆ ಹೇಳ್ತೀನಿ. ಹಿಂಗೆ ಕಂಟಿನ್ಯೂಸ್ ಮಾತಾಡ್ತಾ ಇದ್ರೆ ಏನಾಗುತ್ತೆ, ಸುಸ್ತಾಗೋ ಥರ ಫೀಲ್ ಆಗ್ತಾಯಿದೆ ನನಗಂತೂ. ಸೊ symptoms ಬಗ್ಗೆ ಕೇಳ್ತಾ ಇದ್ರಿ ಅಲ್ವಾ, ನೋಡೋಣ ಇನ್ನು ಯಾವ ಬೇಬಿ ಬೇಕು ಅಂತ ನೀವು ಕೇಳೋದಾದರೆ ನನ್ನ ಎಕ್ಸ್ಪೆಕ್ಟೇಷನ್ ಅಂತ ಯಾವುದು ಇಟ್ಕೊಂಡಿಲ್ಲ. ಅಂದರೆ ಹೆಲ್ತಿಯಾಗಿರೋ ಬೇಬಿ. ನಾವು ಎಕ್ಸ್ಪೆಕ್ಟೇಷನಲ್ಲಿ ಹೆಣ್ಮಗು ಬೇಕು ಹೆಣ್ಮಗು ಬೇಕು ಹೆಣ್ಮಗು ಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಆಗಿಬಿಡ್ತೀವಿ, ಎಲ್ಲರೂ ಹಂಗೆ ಹೇಳ್ತಾರೆ. ಬಟ್ ಆಗಲಿಲ್ಲ ಅಂತಂದರೆ ಅದರಿಂದ ಡಿಸಪಾಯಿಂಟ್ ಆಗೋದು ಖಂಡಿತವಾಗ್ಲೂ ನಮಗೇನೆ. ಸೊ ನನಗೆ ಹೆಣ್ಣಾಗಲಿ ಗಂಡಾಗಲಿ ಹೆಣ್ಣು ಮಗು ಬೇಕು ಅಂತ ತುಂಬ ಆಸೆ ನಮ್ಮ ಮನೇಲೆಲ್ರಿಗೂ. ಬಟ್ ನಾನು ಇವಾಗಿಂದಾನೆ ಅನ್ಕೋತಾ ಇರೋದು ಹೆಣ್ಣಾಗಲಿ ಗಂಡಾಗಲಿ ನೋ ಪ್ರಾಬ್ಲಮ್, ದೇವ್ರು ಕೊಟ್ಟಿದ್ದು ಮಗು, ಬಟ್ ಹೆಲ್ತಿಯಾಗಿರಲಿ ಅಂತಲೇ ನಾನು ಕೇಳ್ಕೊತಾ ಇರೋದು. ಆ, ನೋಡೋಣ ಯಾವಾಗ ಹೋಗುತ್ತೆ. ಇನ್ನೂ five months five and half months wait ಮಾಡಬೇಕು. ಸೊ symptoms ಬಗ್ಗೆ ಕೇಳಿದ್ರಲ್ಲ, ಇದು ನನ್ನ ನನ್ನ ಮಗನ ಏನು ಪ್ರೆಗ್ನೆನ್ಸಿಲಿದ್ದ ಸಿಮ್ಟಮ್ ಆಗಿರ್ಬೋದು, ಇವಾಗಿರೋ ಪ್ರೆಸೆಂಟ್ ಬೇಬಿಗೆ ತ್ರೀ ಆ್ಯಂಡ್ ಹಾಫ್ ಮಂತ್ ಆಗಿದೆ, symptoms ಆಗಿರ್ಬೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ಮೇಲೂ ಎಲ್ಲ ಶೇರ್ ಮಾಡ್ತಿರ್ತೀನಿ. ಆ್ಯಂಡ್ ತುಂಬ ಜನ ಕೇಳಿದ್ದೀರಾ ಪಿ ಸಿ ಓ ಡಿ ಇದ್ರೂ ಪ್ರೆಗ್ನೆನ್ಸಿ ಪಾಸಿಟಿವ್ ಹೆಂಗಾಯಿತು ಅಂತ. ಅದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಆ್ಯಂಡ್ ನನ್ನ weight loss, P C O D, pregnancy ಇಷ್ಟದ್ದು ಒಂದು ವಿಡಿಯೋ ಮಾಡ್ತೀನಿ, ಆದಷ್ಟು ಬೇಗ ಮಾಡ್ತೀನಿ. ಸೊ ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much, take care, bye bye.